ಗೌರಿಬಿದನೂರು ಬಹಳ ದಿನಗಳಿಂದ ತಾಲೂಕಿನ ಪತ್ರಕರ್ತರು ಪತ್ರಕರ್ತರ ಭವನ ನಿರ್ಮಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಪತ್ರಕರ್ತರ ಕಾರ್ಯ ಚಟುವಟಿಕೆಗಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಪತ್ರಕರ್ತರ ಭವನವನ್ನು ನಿರ್ಮಿಸಲು ಮುಂದಾಗಿದ್ದೇವೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ಇಂದು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪತ್ರಕರ್ತರ ಭವನವನ್ನು ನಿರ್ಮಿಸಲು ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಪತ್ರಕರ್ತರ ಭವನವನ್ನು ಸುಸಜ್ಜಿತವಾಗಿ ನಿರ್ಮಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದು, ಕಟ್ಟಡ ಪೂರ್ಣಗೊಂಡ ನಂತರ ಪತ್ರಕರ್ತರು ಪತ್ರಕರ್ತರ ಭವನವನ್ನು ಕಾರ್ಯಚಟುವಟಿಕೆಗಳಿಗೆ ಬಳಸಿಕೊಳ್ಳಬಹುದು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ತಾಲೂಕು ಪಂಚಾಯತ್ ಇಒ ಜಿಕೆ ಹೊನ್ನಯ್ಯ, ನಗರಸಭೆ ಆಯುಕ್ತೆ ಗೀತಾ, ಪೊಲೀಸ್ ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್, ಪತ್ರಕರ್ತರಾದ ದೇವಿ ಮಂಜು, ಸಾಗನಹಳ್ಳಿ ಶಿವಕುಮಾರ್, ಅಶ್ವಥ್, ನರಸಿಂಹಮೂರ್ತಿ, ಆದೇಶ್, ಅರುಣ್, ಪ್ರದೀಪ್, ಮಂಜುನಾಥ್, ಜಗನ್ನಾಥ ರೆಡ್ಡಿ, ನರಸಿಂಹಮೂರ್ತಿ, ಜಗನ್ನಾಥ್, ಸಮೀರಾಚಾರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಅದು ಪತ್ರಕರ್ತರ ಬಹುದಿನದ ಬೇಡಿಕೆ ಆಗಿತ್ತು. ನಮಗೊಂದು ಕಟ್ಟಡ ಬೇಕು, ಇರೋ ಕಟ್ಟಡ ಶಿಥಿಲವಾಗಿದೆ, ಇದು ಯಾವಾಗ ಬೇಕಾದ್ರೂ ಬಿದ್ದೋಗ್ಬೋದು ಅಂತ ಒಂದು ಮಟ್ಟದಲ್ಲಿದೆ. ನಾವಲ್ಲಿ ಕೂತ್ಕೊಳ್ಳೋಕೆ ಭಯ ಆಗ್ತಾ ಇದೆ. ದಯಮಾಡಿ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಇಡೀ ತಾಲೂಕಿನ ಎಲ್ಲ ಪತ್ರಕರ್ತರು ಬೇಡಿಕೆ ಇಟ್ಟಿದ್ರು. ಏಕೆಂದರೆ ಅದು ಸಹಜ ಕೂಡ ಆಗಿತ್ತು. ಆ ಬಿಲ್ಡಿಂಗ್ ನೋಡಿದರೆ ಭಾಳ ದುರಸ್ತಿನೂ ಮಾಡೋಕ್ಕಾಗದೆ ಅಂತ ಸ್ಥಿತಿನಲ್ಲಿತ್ತು. ಅದಕ್ಕೋಸ್ಕರ ಪತ್ರಕರ್ತರಿಗೆ ಅವರು ದಿನನಿತ್ಯದ ಚಟುವಟಿಕೆಗೆ ಸಹಕಾರಿಯಾಗಿ ಅವ್ರು ಬಂದು ಇಲ್ಲಿ ಸ್ವಂತ ಒಂದು ಕಟ್ಟಡ ಕೂತ್ಕೊಂಡು ಸಮಾಲೋಚನೆ ಮಾಡೋಕ್ಕೆ, ಅವರು ಆಗು ಹೋಗುಗಳನ್ನು ಇಲ್ಲಿ ಕುಂತು ತಿಳಿದು ತಿಳ್ಕೊಳ್ಳೋದಕ್ಕೆ ಬೇಕಾದ ಬೇಕಾಗಿದ್ದು ಕಟ್ಟಡ. ಏಕೆಂದರೆ ಪತ್ರಿಕಾ ರಂಗನೂ ಕೂಡ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತ ಇದೆ, ಅದೇ ರೀತಿ ಪತ್ರಿಕಾ ರಂಗನೂ ಕೂಡ ಒಂದು ಅಂಗ. ಅದಕ್ಕೋಸ್ಕರ ಅದರ ಪ್ರಾಮುಖ್ಯತೆಯನ್ನು ತಿಳಿದು ಇ ಒಗೆ ಹೇಳಿ ಇವ ಆದಷ್ಟು ಬೇಗ ಕಟ್ಟಡವನ್ನು, ಹಳೆ ಕಟ್ಟಡವನ್ನು ಕೆಡವಿ ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಆದೇಶ ಮಾಡಿದ್ದೆ. ಅದರ ಪ್ರಕಾರ ಇವತ್ತ ಶಂಕುಸ್ಥಾಪನೆ ಆಗಿದೆ ಕಟ್ಟಡ ಕಟ್ಟೋದಕ್ಕೆ. ಆದಷ್ಟು ಬೇಗ ನೂತನವಾಗಿ ಅಚ್ಚುಕಟ್ಟಾಗಿ ಹೊಸ ಕಟ್ಟಡವನ್ನು ಪತ್ರಕರ್ತರಿಗೆ ನಿರ್ಮಾಣ ಮಾಡಿಸ್ಕೊಡ್ತೀನಿ.